ನೀವೀಗ ನೋಡುತ್ತಿರುವುದು ಕನಕ ಟಿವಿ ಗಜೇಂದ್ರಗಡ ವಿಶೇಷ ವರದಿ ಅದ್ಭುತ ಪ್ರತಿಭೆ ಕುಮಾರಿ ಶಿವಲೀಲಾ ಗೋಲಪ್ಪ ಸೋಮಗೊಂಡ್ ಗದಗ್ ಜಿಲ್ಲೆಯ ಗಜೇಂದ್ರಗಡ ತಾಲೂಕಿನ ನೆರಗಲ್ ಪಟ್ಟಣದ ಗುಡಿ ಓಣಿಯಲ್ಲಿ ವಾಸಿಸುವ ಕುಮಾರಿ ಶಿವಲೀಲಾ ಗೋಲಪ್ಪ ಸೋಮಗೊಂಡ ಅವರು ತಮ್ಮ ಅದ್ಭುತ ಪ್ರತಿಭೆಯಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ ಈ ಪ್ರತಿಭಾವಂತ ವಿದ್ಯಾರ್ಥಿನಿಯು ಕವನ ರಚನೆ ಚಿತ್ರಕಲೆ ಹಾಗೂ ಓದಿನಲ್ಲಿ ಅಸಾಧಾರಣ ಸಾಧನೆ ಮಾಡುತ್ತಿದ್ದಾರೆ ಅವರ ಕಾವ್ಯಗಳಲ್ಲಿ ನಿಸರ್ಗದ ಸೌಂದರ್ಯ ಜನಜೀವನದ ನುಡಿಗಳು ಹಾಗೂ ಮನಸ್ಸಿನ ಭಾವನೆಗಳ ಚಿತ್ರಣ ಕಾಣಬಹುದು ಚಿತ್ರಕಲೆಯಲ್ಲಿ ಸಹ ಅವರು ವಿಭಿನ್ನ ಕಲಾತ್ಮಕ ಶೈಲಿಯನ್ನ ತೋರಿದ್ದಾರೆ ಅವರ ಪ್ರತಿಭೆಯನ್ನ ಗುರುತಿಸಿದ ನಮ್ಮ ಕನಕ ಟಿವಿ ತಂಡ ನೆರೆಗಲ್ ಪಟ್ಟಣದ ಅವರ ಮನೆಗೆ ಭೇಟಿ ನೀಡಿ ವಿಶೇಷ ಸಂದರ್ಶನ ನಡೆಸಿತು ಸಂವಾದದ ವೇಳೆ ಶಿವಲೀಲಾ ಅವರು ತಮ್ಮ ಸ್ಫೂರ್ತಿಯ ಬಗ್ಗೆ ಮಾತನಾಡಿದರು ನನಗೆ ಚಿತ್ರಕಲೆ ಮತ್ತು ಕವಿತೆ ತುಂಬಾ ಇಷ್ಟ ನನ್ನ ಗುರುಗಳು ಮತ್ತು ಕುಟುಂಬವೇ ನನ್ನ ಪ್ರೇರಣೆ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಹೆಸರು ಮಾಡಲು ಬಯಸುತ್ತೇನೆ ಅವರ ಮಾತು ಕೇಳಿ ಕನಕ ಟಿವಿ ತಂಡ ಸಹ ನಿಬ್ಬೆರಿಗಾಯಿತು ಇಂತಹ ಪ್ರತಿಭೆಗಳು ನಮ್ಮ ರಾಜ್ಯದ ಹೆಮ್ಮೆ ಪ್ರೇಕ್ಷಕರೇ ಇಂತಹ ಪ್ರತಿಭೆಗಳನ್ನು ಬೆಳೆಸುವುದು ನಮ್ಮೆಲ್ಲರ ಕರ್ತವ್ಯ ಕನಕ ಟಿವಿ ಸದಾ ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆ ಒದಗಿಸುವ ನಂಬಿಕೆಯೊಂದಿಗೆ ಮುಂದುವರಿಯುತ್ತದೆ ವರದಿ ಎಚ್ವಿಇಟಿ ಕನಕ ಟಿವಿ ಗಜೇಂದ್ರಗಡ ನೀವು ನೋಡುತ್ತಿದ್ದೀರಿ ಕನಕ ಟಿವಿ ಜನಮನದ ನಂಬಿಕೆ ಈ ರೀತಿಯ ಇನ್ನಷ್ಟು ಪ್ರತಿಭೆ ಕಥೆಗಳು ಹಾಗೂ ಸ್ಥಳೀಯ ಸುದ್ದಿ ತಿಳಿದುಕೊಳ್ಳಲು ಚಾನೆಲ್ಗೆ ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ನಮಸ್ಕಾರ ನಮಸ್ಕಾರ ಒಂದು ಅದ್ಭುತ ಪ್ರತಿಭೆ ನಮ್ಮ ನೆರೆಗಲ್ಲಿನ ಒಂದು ಅದ್ಭುತ ಪ್ರತಿಭೆಯನ್ನ ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ಬಹಳ ಸುತ್ತೋಷಣೆ ಅದರಲ್ಲೂ ಕೂಡ ನನ್ನ ಆತ್ಮೀಯ ಶಿಷ್ಯಳ ಶಿವಿಲಿಯಲ್ಲ ಸುಮ್ ಗದಗ ಜಿಲ್ಲೆಯ ಗಜೇಂದ್ರ ತಾಲೂಕಿನ ನೆರಗಲ್ ಗ್ರಾಮದಲ್ಲಿ ಅದರಲ್ಲೂ ಒಂದು ಪ್ರತಿಭಾವಂತ ವಿದ್ಯಾರ್ಥಿನಿ ಒನ್ನೇ ತರಗತಿಯಿಂದ ಒಂದೇ ತರಗತಿಯವರೆಗೆ ರೆಂಗಾಚಾರ್ಯ ಹಿರಿಯ ಪ್ರಾಥಮಿಕ ಶಾಲೆ ವಿದ್ಯಾಭ್ಯಾಸ ಮಾಡಿ ಜೊತೆಗೆ ತನ್ನ ಹೈಸ್ಕೂಲ್ ವಿದ್ಯಾಭ್ಯಾಸವನ್ನ ಶ್ರೀ ಅನ್ನದಾನ ಮಹಾ ವಿಜ ಅನ್ನದಾನ ವಿಜಯ ಪ್ರ ಪ್ರೌಢಶಾಲೆಯಲ್ಲಿ ಇದ್ದಾಳೆ ಇಂತಹ ಮಹಾ ಪ್ರತಿಭೆಯನ್ನ ನಾವು ಗುರುತಿಸುವುದು ನಮ್ಮ ಕನಕ ಟಿವಿಗೆ ಒಂದು ಆ ಸಂತೋಷವಾಗಿದೆ ಈ ಸಮಯದಲ್ಲಿ ಆ ವಿದ್ಯಾರ್ಥಿಯನ್ನ ಆ ವಿದ್ಯಾರ್ಥಿ ಅನೇಕ ಚಿತ್ರಗಳನ್ನ ಬಿಡಿಸುವಂತ ಪ್ರತಿಭೆ ಜೊತೆಗೆ ಆ ಅದ್ಭುತವಾದಂತಹ ಕವನಗಳನ್ನ ಶಬ್ದದ ಬಂಧಾರವನ್ನೇ ಹೊಂದಿರುವಂತ ಒಂದು ವಿದ್ಯಾರ್ಥಿನಿ ಜೊತೆಗೆ ನಾನು ಆ ಯಾವುದ್ರಲ್ಲಿ ಏನಪ್ಪಾ ಅಂದ್ರ ನಾವು ಅಹ್ ಕಡಿಮೆ ಇಲ್ಲ ಗಂಡು ಮಕ್ಕಳಿಗಿಂತ ನಮಗೆ ಕಡಿಮೆ ಇಲ್ಲ ನಾವು ಕೂಡ ಏನಪ್ಪ ಅಂದ್ರೆ ಆ ಒಂದು ಕೈ ಮೇಲ್ಗಾದೀವಿ ಅನ್ನೋ ಅನ್ನುವಂಥದ್ದನ್ನ ವಿದ್ಯಾರ್ಥಿನಿ ಇಲ್ಲಿ ಅಹ್ ಅದ್ಭುತವಾದ ಚಿತ್ರಗಳ ಬಿಡಿಸೋದ್ರ ಮುಖಾಂತರ ಜೊತೆಗೆ ತನ್ನ ಒಂದು ಕವನಗಳನ್ನ ಮಣ್ಣಿನ ದಿವಸ ಶಿಕ್ಷಕರ ದಿನಾಚರಣೆ ದಿವಸ ಒಂದು ಅದ್ಭುತವಾದ ಪ್ರತಿಭೆ ಅಥವಾ ಕವನವನ್ನ ಬಿಡಿಯ ರಚಿಸಿದ್ಲು ಆ ಕವನವನ್ನ ನನ್ನ ಆತ್ಮೀಯ ಸ್ನೇಹಿತರಾದಂತಹ ಈಶ್ವರ ಆದಿ ನಾ ಕಲಿಸಿದಂತ ಗುರುಗಳೇನಪ್ಪ ಅಂದ್ರೆ ಶಿಷ್ಯಳ ಒಂದು ಕವನ ವಾಚನ ಮಾಡಿ ಆ ಏನಪ್ಪ ಅಂದ್ರೆ ಸಂತೋಷ ಪಟ್ಟಿದ್ದನ್ನೂ ಕೂಡ ನಾವು ಕಣ್ಣಾರೆ ಕಂಡಿದ್ದೀವಿ ಹಾಗಾದ್ರೆ ಈಗ ಆ ಅದ್ಭುತ ಪ್ರತಿಭೆ ಏನಪ್ಪಾ ಅಂದ್ರೆ ಇಲ್ಲಿ ಅನೇಕ ಚಿತ್ರಗಳನ್ನ ಬಿಡಿಸಿದ್ದಾಳೆ ನೋಡಿ ಆತ್ಮೀಯರೇ ಇಲ್ಲಿ ಈ ಚಿತ್ರಗಳೆಲ್ಲ ಆ ನನ್ನ ಆತ್ಮೀಯ ಶಿಷ್ಯಗಳು ಶಿವಲಿಲ್ಲ ಸೋಮ ಗೋನಪ್ಪ ಸೋಮಗೊಂಡ್ ವಿದ್ಯಾರ್ಥಿನಿ ಬಿಡಿಸಿದಂತ ಚಿತ್ರಗಳು ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ ನೋಡಿ ಇತ್ತಿಂತ ಅದ್ಭುತ ಚಿತ್ರಗಳನ್ನ ಕೂಡ ಆ ವಿದ್ಯಾರ್ಥಿನಿ ಏನು ಏನಪ್ಪ ಅಂದ್ರ ಆ ಒಂದು ಯಾರ ಸಹಾಯ ಇಲ್ಲದೆ ತಾನೇ ಏನಪ್ಪ ಅಂದ್ರ ಓನ್ ಆಗಿ ಕ್ರಿಯೇಟ್ ಮಾಡಿದಂತ ಚಿತ್ರಗಳು ಅನೇಕ ಇಲ್ಲಿ ಪರಿಸರ ಬಗ್ಗೆ ಆ ಮತ್ತು ಈ ಪರಿಸರ ಒಂದು ಕಾಳಜಿ ಇಟ್ಕೊಂಡು ಜೊತೆಗೆ ಏನಂತಂದ್ರೆ ಇಂಥ ಅದ್ಭುತವಾದ ಚಿತ್ರಗಳನ್ನು ಕೂಡ ಆ ಶಿವಲೆಲ್ಲ ಬಿಡಿಸಿದ್ದಾಳೆ ಜೊತೆಗೆ ಏನಂತಂದ್ರ ಒಂದು ಎಂಟರ್ಟೈನ್ಮೆಂಟ್ ಆಗಿ ಇಂತಹ ಚಿತ್ರಗಳನ್ನ ಹಾಗು ಮಕ್ಕಳ ಒಂದು ಕ್ರಿಯಾತ್ಮಕ ಕ್ರಿಯಾಶೀಲತೆಯನ್ನ ಹೆಚ್ಚಿಸುವುದು ಮತ್ತು ದೇವಾಲಯಗಳ ದರ್ಶನ ದೇವಾಲಯಗಳನ್ನ ಏನಪ್ಪ ಅಂದ್ರೆ ಅಚ್ಚುಕಟ್ಟಾಗಿ ಚಂದವಾಗಿ ಬಿಡಿಸಿದ್ದಾಳೆ ಜೊತೆಗೆ ಅಹ್ ನಮ್ಮ ಬಸವಣ್ಣನವರ ಚಿತ್ರಗಳನ್ನು ಅದ್ಭುತವಾಗಿ ಬಿಡಿಸಿದ್ದಾಳೆ ನೋಡಿ ಹಾಗೆ ನಮ್ಮ ಈ ಒಂದು ನೆರೆ ಸುತ್ತಮುತ್ತಲಿನ ಏನಪ್ಪ ಅಂದ್ರ ಆರಾಧ್ಯ ದೇವರು ಜೊತೆಗೇನಂದ್ರ ಒಂದು ನೆರೆಗಲ್ಲಿನ ಪ್ರಖ್ಯಾತ ಶಿಕ್ಷಣ ಸಂಸ್ಥೆ ಆದಂತ ಅನ್ನದಾನೇಶ್ವರ ಪದವಿ ಪೂರ್ವ ಕಾಲೇಜು ಮತ್ತು ಪ್ರೌಢಶಾಲೆ ಇಡುವ ಸಂಸ್ಥೆಯನ್ನ ಹುಟ್ಟು ಹಾಕಿದಂತ ನಮ್ಮ ಶ್ರೀಗಳಾದ ಬೆತ್ತದಾರ್ಜುನ ಹಾರಿಕಾರಿ ಬೆತ್ತದಾರ್ಜುನವರ ಚಿತ್ರವನ್ನ ಅದ್ಭುತವಾಗಿ ಆ ವಿದ್ಯಾರ್ಥಿನಿ ಬಿಡಿಸಿದ್ದಾಳೆ ಜೊತೆಗೇನಂತಂದ್ರ ಆ ಇಲ್ಲಿ ಈಶ್ವರ ಪಾರ್ವತಿ ಚಿತ್ರವನ್ನ ಕೂಡ ಬಿಡಿಸಿದ್ದಾಳೆ ಹಾಗೆ ಪ್ರಭುಗಳ ಚಿತ್ರಗಳನ್ನ ಬಿಡಿಸಿದ್ದಾಳೆ ಜೊತೆಗೆ ನಮ್ಮ ನೆರೆಗಲ್ಲಿನ ಹಿರೇಮಠದ ಪೀಠಾಧಿಪತಿಗಳಾದಂತಹ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಚಿತ್ರವನ್ನ ಕೂಡ ಅದ್ಭುತವಾಗಿ ಚಿತ್ರಶೂತ್ರ ಮೂಲಕವಾಗಿ ಆಯ್ಕೊಂಡ ಸಾಧನೆಯನ್ನ ಬರೆದಿದ್ದಾಳೆ ಜೊತೆಗೆ ಇನ್ನೂ ಅನೇಕ ಚಿತ್ರಗಳನ್ನ ಈಶ್ವರ ಚಿತ್ರ ಹೀಗೆ ಅನೇಕ ಚಿತ್ರಗಳನ್ನು ಕೂಡ ಈ ಅಮ್ಮ ಇಲ್ಲಿ ಬಿಡಿಸಿದಾಳೆ ನೋಡಿ ಇಂತ ಒಂದು ಅದ್ಭುತ ಪ್ರತಿಭೆಯನ್ನ ನಮಗೆ ಬಿಡೋ ಶಿಕ್ಷಕರಿಗೆ ಏನಪ್ಪ ಅಂದ್ರ ಬರ್ಲಾರ ಸ್ಥಿತಿ ಒಳಗೆ ಆ ತನ್ನ ಒಂದು ಯಾರು ಸಹ ಇಲ್ಲದೆ ಅನೇಕ ಚಿತ್ರಗಳನ್ನ ಆ ವಿದ್ಯಾರ್ಥಿನಿ ಬಿಡಿಸಿದ್ದಾಳೆ ಈ ಈ ಒಂದು ಪ್ರತಿಭೆಯನ್ನ ಜೊತೆಗೇನಂತಂದ್ರ ಆ ಒಂದು ತನ್ನ ಕವನ ಕವನಗಳನ್ನು ಕೂಡ ಬರೆದಿದ್ದಾಳೆ ಆ ಕವನಗಳನ್ನ ಮೆಚ್ಚು ಏನಪ್ಪ ಅಂದ್ರ ಅನೇಕ ಸಂಘ ಸಂಸ್ಥೆಗಳು ಕೂಡ ಆಕೆಗೆ ಪ್ರಶಸ್ತಿ ಪತ್ರಗಳನ್ನ ಅಭಿನಂದ ಪತ್ರಗಳನ್ನ ಕೂಡ ಇಲ್ಲಿ ಮಾಡಲ್ಪಟ್ಟವು ಹಾಗೆ ನೋಡಿ ಇಲ್ಲಿ ಕನ್ನಡ ಪರೋಕ್ಷಗಳು ಕೂಡ ಒಂದು ಶಾಲಾ ಮಾರ್ದೊಳಗೆ ಆಗಿ ಹೆಚ್ಚಿನ ಏನಪ್ಪ ಅಂದ್ರ ಇಲ್ಲಿ ಆ ಪ್ರಶಸ್ತಿಗಳನ್ನ ತೆಗೆದುಕೊಂಡಿದ್ದಾಳೆ ಹಾಗೆ ಶಾಲಾ ಮಾರ್ದೊಳಗ ಪ್ರತಿಭಾ ಕಾರಂಜೋಳ ಕೂಡ ಆಗಿ ಪ್ರಥಮ ಸ್ಥಾನಗಳನ್ನ ಗಳಿಸಿದ್ದಾಳೆ ನೋಡ್ತೀರಿ ನೀವು ಇಲ್ಲಿ ಎಲ್ಲರೂ ಕೂಡ ಯಂದ್ರೆ ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಒಳಗೆ ಈ ಕಡೆ ಪ್ರಥಮ ಜೊತೆಗೆ ಆ ನೋಡ್ಬೆಲ್ಲ ಆ ಪ್ರತಿಭಾ ಕಾರಂಜಿಯ ಪ್ರಥಮ ಪ್ರಶಸ್ತಿ ಪತ್ರಗಳು ಸಂಪನ್ಮೂಲ ಏನಪ್ಪ ಅಂದ್ರೆ ಇವು ಕೂಡ ಆ ವ್ಯಕ್ತಿಗಳಿಂದ ಪಡೆದಂತ ಪ್ರಶಸ್ತಿ ಪತ್ರಗಳು ಹಾಗೆ ನಮ್ಮ ನೆರೆಯಲ್ಲೇನ ಓಂ ಶಿಕ್ಷಣ ಏನಪ್ಪ ಅಂದ್ರ ಸರಿ ಅಹ್ ಇಲ್ಲಿ ಭಗವತ್ ಶ್ಲೋಕ ಶ್ಲೋಕವನ್ನ ಹೇಳಿದ ಆ ಕಾಗಿ ಪ್ರಥಮ ಪ್ರಶಸ್ತಿಯನ್ನು ತೆಗೆದುಕೊಂಡಿದ್ದಾಳೆ ಪ್ರತಿ ವರ್ಷವೂ ಕೂಡ ಪ್ರಶಸ್ತಿಗಳು ಭಗವದ್ಗೀತೆ ಶ್ಲೋಕಗಳನ್ನ ಅಚ್ಚುಕಟ್ಟಾಗಿ ಒಂದು ಎಲ್ಲಿ ಅಹ್ ತಪ್ಪು ಹಾಗೆ ಚಕ್ಕವಾಗಿ ಹೇಳಿದಂತ ವಿದ್ಯಾರ್ಥಿನಿಗೆ ಪ್ರಶಸ್ತಿ ಪತ್ರಗಳನ್ನು ಕೂಡ ಕೊಡಮಾಡಲ್ಪಟ್ಟಿ ಹಾಗೆ ಇಲ್ಲಿ ಆ ಬಣ್ಣದ ಮನೆ ಸಂಸ್ಕೃತಿ ವೇದಿಕೆ ಗಲ್ಲ ಗದಗ ಏನಪ್ಪಾ ಅಲ್ಲಿ ಕೂಡ ಒಂದು ಚಿತ್ರವನ್ನ ಮೆಚ್ಚಿ ಏನಪ್ಪಾ ಅಂದ್ರ ಪ್ರಶಸ್ತಿಯನ್ನ ಕೊಡಮಳಿದ್ದಾರೆ ಹಾಗೆ ಇಲ್ಲಿ ಏನಂತಂದ್ರೆ ಕರುನಾಡು ಸಾಹಿತ್ಯ ಪರಿಷತ್ತು ಚಿಕ್ಕಬಳ್ಳಾಪುರದವರು ಕೂಡ ಈಕೆ ಒಂದು ಕವಿತೆಯನ್ನು ಮೆಚ್ಚಿ ಡಾಕ್ಟರ್ ಒಂದು ಕವಿತೆಯನ್ನ ಮೆಚ್ಚಿ ಏನಂದ್ರೆ ಈಗ ಅಭಿನಂದನಾ ಪ್ರಶಸ್ತಿ ಪತ್ರಗಳನ್ನ ನೀಡಿದ್ದಾರೆ ಹಾಗೆ ಈಕೆ ಒಂದು ಖವನಾದ ಒಂದು ಏನಪ್ಪ ಅಂದ್ರೆ ಪ್ರತಿಭೆಯನ್ನು ಮೆಚ್ಚಿ ಆ ಸ್ನೇಹಜೀವಿ ಫೌಂಡೇಶನ್ ಅವರು ಕಪ್ಪತ್ ಫೌಂಡೇಶನ್ ಇವರ ಸಹಯೋಗದಲ್ಲಿ ನಡೆದಂತ ಒಂದು ದೇಶ ಪ್ರೇಮದ ಒಂದು ಆ ಸ್ಪರ್ಧೆ ಇಲ್ಲಿ ಈಗ ಕೂಡ ಭಾಗವಹಿಸಿ ಆ ಅಲ್ಲಿ ವಿಜೇತ ಆಗಿದ್ದಾಳೆ ಆಕೆ ವೀರ ಭಾರತೀಯ ಪ್ರಶಸ್ತಿ ರಾಷ್ಟ್ರೀಯ ಪ್ರಶಸ್ತಿ ವೀರ ಭಾರತೀಯ ರಾಷ್ಟ್ರೀಯ ಪ್ರಶಸ್ತಿಯನ್ನ ಕೊಡಲು ಮಾಡಿರ್ತಿ ಸುಲೀಲಾ ಆ ಗೋಲಪ್ಪ ಸೋಮಗೌಡ್ ಈ ವಿದ್ಯಾರ್ಥಿನಿಗೆ ನೋಡಿ ಇಂತಷ್ಟೊಂದು ಅದ್ಭುತ ಏನಪ್ಪ ಅಂದ್ರೆ ಈ ವಿದ್ಯಾರ್ಥಿನಿ ಇಲ್ಲಿ ಆಕೆ ರಚಿಸಿದಂತ ಅನೇಕ ಕವನಗಳು ಅನೇಕ ಕವನಗಳಿ ನೋಡ್ತೀರಿ ಆ ವಿದ್ಯಾರ್ಥಿಯ ಸಾಧನೆ ಬಯಸುವ ಒಂದೇ ಒಂದು ಜೀವ ಅಂತಂದ್ರೆ ಅದು ಶಿಕ್ಷಕ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡ್ತೀವಿ ಹಾಗೆ ನಡದಾಡೋ ದೇವರು ಸಿದ್ಧ ಗಂಗಾ ಶರಣರು ಅಂತೇಳಿ ಇಲ್ಲಿ ಅಜೋರ ಶ್ರೀಗಳ ಬಗ್ಗೆ ಏನಪ್ಪ ಅಂದ್ರೆ ಅವನು ಕವನ ಹರಿಸಿದ್ದಾಳೆ ಆದ್ರೆ ಹಾಗೆ ಆ ಬೆಣಕ ಬೆಣಕ ಗಣಪನ ಬಗ್ಗೆ ಹೇ ಬೆಣಕ ಹೇ ಮುದ್ದು ಬೆಣಕ ಅನ್ನುವಂಥದ್ದನ್ನ ಇಲ್ಲಿ ಕವನವನ್ನ ರಚಿಸಿದ್ದಾಳೆ ಹಾಗೆ ಅಣ್ಣ ತಿಂಗಿಯರ ಬಗ್ಗೆ ತೀರಿಸಲಾದ ಅನುಬಂಧ ಅನ್ನುವಂಥದ್ರ ಅದು ರಕ್ಷಾಬಂಧನ ಅನ್ನುವಂಥದ್ದು ರಕ್ಷಾಬಂಧನದ ಕವಿತೆಯನ್ನು ಕೂಡ ಈ ವಿದ್ಯಾರ್ಥಿನಿ ರಚಿಸಿದ್ದಾಳೆ ಹಾಗೆ ಇಲ್ಲಿ ನಮ್ಮ ಭಾರತ ವೀರ ಪುತ್ರರಿಗೆ ನನ್ನ ನಮನ ಸಂಘ ರಾಷ್ಟ್ರಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಅನೇಕ ಮಹನೀಯರಿಗೆ ನಮಿಸಿ ಏನಪ್ಪಾ ಅಂದ್ರ ಈ ಕವನವನ್ನ ಕವನವನ್ನು ರಚಿಸಿದಾಳೆ ಹೀಗೆ ಇಲ್ಲಿ ಜೊತೆಗೆ ಇಲ್ಲೊಂದು ಅದ್ಭುತವಾದ ಕವಿತೆಯನ್ನ ಈ ವಿದ್ಯಾರ್ಥಿನಿ ಬರೆದಿದ್ದಾಳೆ ಅದು ನಮ್ಮ ನೆರೆಗಲ್ಲಿನ ಆ ಹಿರೇಮಠದ ಪೀಠಾಧಿಪತಿಗಳಾದಂತ ಶ್ರೀ ಮಲ್ಲಿಕಾರ್ಜುನ ಸ್ವಾಚಾರ ಮಹಾಸ್ವಾಮಿಗಳ ಕುರಿತು ನೆರೆಗಲ್ಲು ಬಂದ ಭಗವಂತ ಅನ್ನುವಂಥದ್ದನ್ನ ಒಂದು ಕವನ ಕವನವನ್ನ ಬರೆದಿದ್ದಾರೆ ಆ ಕವನವನ್ನ ಎರಡು ಸಾರಿ ಹೇಳೋ ಹೇಳಲಿಕ್ಕೆ ಇಷ್ಟಪಡ್ತೇನೆ ಶ್ರೀ ಮಠದ ಶ್ರೀ ಮಹೇಮಲ್ಲೇಶ್ವರ ಕತ್ತು ಗದ್ದೆಯ ಭವ್ಯ ಬೆಳಕಾಗಿ ಹೊಮ್ಮುತ್ತಿರುವವರು ಐತಿಕ ಸುಖ ಭೋಗಗಳನ್ನ ತೊರೆದು ಸನ್ಯಾಸತ್ವವನ್ನು ಸ್ವೀಕರಿಸಿ ಸಮಾಜದಲ್ಲಿ ನಡೆಯುತ್ತಿರುವ ಧರ್ಮದ ಹಾವಳಿಯನ್ನು ಮಟ್ಟ ಹಾಕಲು ಸಮಾಜದಲ್ಲಿ ನಡೆಯುತ್ತಿರುವಂತ ಧರ್ಮದ ಧರ್ಮದ ಹಾವಳಿಯನ್ನ ಮಟ್ಟ ಹಾಕಲು ಆಧಾತ್ಮಿಕ ಚಿಂತನೆಯ ಮೂಲಕ ಸಮಾಜದ ಏಳಿಗೆಗಾಗಿ ಪುನಃ ಪಣ ತೊಟ್ಟಿರುವವರು ಗಂಗೆಯಷ್ಟೇ ಪ್ರವ ಪವಿತ್ರತೆಯಿಂದ ಗಂಗಯಷ್ಟೇ ಪವಿತ್ರತೆಯಿಂದ ಕೂಡಿರುವರ ಮನಸ್ಸು ಅಜ್ಞಾನವನ್ನ ಅಳಿದು ಸುಜ್ಞಾನವನ್ನ ಮೂಡಿಸುತ್ತದೆ ದೀಪದಷ್ಟೇ ಶಾಂತವಾಗಿರುವ ಇವರ ಆ ಮುಖವನ್ನು ನೋಡಿದರೆ ದೀಪದಷ್ಟೇ ಶಾಂತವಾಗಿರುವ ಇವರ ಮುಖವನ್ನು ನೋಡಿದರೆ ಸಾಕು ನಮ್ಮ ಮುಖದಲ್ಲಿನ ಅಂಧಕಾರವು ನಮ್ಮ ಮುಖದಲ್ಲಿನ ಅಂಧಕಾರವು ಅಡಿದು ಸಂತೋಷ ಉತ್ಸಾಹ ನಮ್ಮ ಮುಖದಲ್ಲಿ ತಾಣವಾಡುತ್ತದೆ ಇವರ ಆ ದೀಪದೃಷ್ಟಿ ಭವ ಭಾವ ರೋಗಗಳನ್ನು ಅಡಿದು ಹಾಕುತ್ತದೆ ಅನ್ನುವಂಥದ್ದು ಅದ್ಭುತ ಕವಿತನ ಅದು ಸುಮಾರು ಎರಡು ಕೆಜಿ ಅಷ್ಟು ಏನಪ್ಪ ಅಂದ್ರೆ ನೆರೆ ನೆರೆಗಲ್ಲಿನ ಪೀಠಾಧಿಪಿ ಹಿರೇಮಠದ ಪೀಠಾಧಿಪಿತರಾದಂತಹ ಶ್ರೀ ಮಲ್ಲಿಕಾರ್ಜುನ ವಿಶ್ವಾಚಾರ್ಯ ಮಹಾಸ್ವಾಮಿಗಳ ಕುರಿತು ಒಂದು ಅದ್ಭುತವಾದ ಕವಿತೆಯನ್ನ ನನ್ನ ವಿದ್ಯಾರ್ಥಿನಿ ಶಿವಲಿಲ್ಲಾ ಸೋಮದ ಗೋಲಪ್ಪ ಸೋಮಗೊಂಡಿ ವಿದ್ಯಾರ್ಥಿನಿ ಎಸಿದ್ದಾಳೆ ಹೀಗೆ ಆ ಗದಗಿನ ಅಹ್ ನಡದಾಡೋ ದೇವರು ಗದಗಿನ ಇತಿಹಾಸದಲ್ಲಿ ಕವಿ ಪುಟ್ಟರಾಜರವನ್ನ ಅದ್ಭುತ ಕವಿತೆಯನ್ನ ಅಂದರ ಬಾಡಿಗೆ ಬೆಳಕನ ತಂದ ಮಹಾಮೈಬರೆಯವರು ಗದುಗಿನಾಪುರದಲ್ಲಿ ಮೆದುತಿಹ ಪುಟ್ಟರಾಜರು ಅನ್ನುವಂಥದ್ದು ಕವಿತೆಯನ್ನ ಅದ್ಭುತವಾಗಿ ಈ ವಿದ್ಯಾರ್ಥಿನಿ ದರ್ಶಿಸಿದ್ದಾರೆ ಇಷ್ಟೊಂದು ಏನಪ್ಪಾ ಅಂದ್ರೆ ಈ ಒಂದು ಪ್ರತಿಭೆ ಹೀಗೆ ಕೂಡ ಅನೇಕ ವಿಧವನ್ನು ಇಷ್ಟ ಅಲ್ಲ ಸಾಹಿತ್ಯ ಚಿತ್ರಕಲೆ ಹೀಗೆ ಅನೇಕ ಏನಪ್ಪ ಅಂದ್ರ ಒಂದು ಕಲೆಗಳಲ್ಲಿ ಪಡೆದಿರೋದು ವಿದ್ಯಾರ್ಥಿನಿ ಶಾಲೆಯಲ್ಲಿ ಕೂಡ ಓದುದ್ರಲ್ಲೂ ಕೂಡ ಏನಪ್ಪಾ ಅಂದ್ರೆ ಪದ್ಧಭಾಗಿದ್ದ ವಿದ್ಯಾರ್ಥಿನಿ ಈ ವರ್ಷ ಎಂ ಎಂ ಎಸ್ ಎಕ್ಸಾಮ್ ಏನಪ್ಪ ಅಂದ್ರೆ ಆ ಎಕ್ಸಾಮ್ ನೋಡಿದ್ರೆ ಅನೇಕ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಎಕ್ಸಾಮ್ ನ ಬರೆದು ಈ ಅದರಲ್ಲೂ ಕೂಡ ಏನಪ್ಪ ಅಂದ್ರೆ ಪ್ರಥಮವಾಗಿ ಪಾಸ್ ಆಗಿ ಈ ವರ್ಷ ಎಂ ಎಂ ಎಸ್ ಎಕ್ಸಾಮ್ ಅನ್ನು ಪಾಸ್ ಆಗಿ ಏನಪ್ಪಾ ಅಂದ್ರ ಶಾಲೆಗೆ ಒಂದು ಹೆಮ್ಮೆ ತರುವಂತ ವಿದ್ಯಾರ್ಥಿನಿ ಆಕೆ ಆಗಿದ್ದಾಳೆ ಆಕೆ ಹಾಗಾಗಿ ಆಕೆ ಒಂದು ಸಂದರ್ಶನವನ್ನ ಇವತ್ತು ನಾವು ಮಾಡ್ತಾ ಇದ್ದೀವಿ ಆಕೆ ಬಾಯಿಂದ ಯಾವ ರೀತಿ ಓದ್ತೀಯ ಯಾವ ರೀತಿ ಆಕೆ ಇವೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆತ ಅನ್ನುವಂಥದ್ದನ್ನ ಆಕೆ ಬಾಯಿಂದಲೇ ನಾವು ಕೇಳೋಣ ನಮಸ್ಕಾರಮ್ಮ ಇವೆಲ್ಲ ಆ ಕವಿತೆಗಳನ್ನು ರಚಿಸಿದ್ದೀರಿ ಹಾಗೆ ಅನೇಕ ಏನಂತಂದ್ರೆ ಈ ಚಿತ್ರಗಳನ್ನ ನೋಡ್ರಿ ಅದ್ಭುತವಾದ ಚಿತ್ರಗಳನ್ನ ಬಿಡಿಸಿದೆಯಮ್ಮ ಇದು ಹೇಗೆ ಸಾಧ ಆಯ್ತು ಅದು ನನ್ಗೆ ಹಂಗ ಸ್ವಂತ ನಮ್ ನನ್ನದೇ ಆದಂತ ಒಂದ ಕಲ್ಪನೆಯೊಳಗೆ ನಾ ಇನ್ನೆಲ್ಲ ಬರ್ದೇನಿ ಹಾಗೂ ಯಾರ ಪ್ರೇರಣೆನೂ ಇಲ್ಲ ನನಗೆ ನನ್ನ ಕಲ್ಪನೆ ಏನಿದೆ ನಾನು ಅದನ್ನ ವ್ಯಕ್ತಪಡಿಸಿನಿ ಅದು ಚಿತ್ರಗಳ ಮೂಲಕ ವ್ಯಕ್ತಪಡಿಸಿನಿ ಹಾಗೂ ನಾನು ಕವನಗಳನ್ನ ಬರೆಯುವ ಮೂಲಕ ನನ್ನದೇ ಆದಂತ ಒಂದು ಕಲ್ಪನೆಯನ್ನ ಅವುಗಳ ಮೂಲಕ ನಾನು ಬಿಂಬಿಸಿ ನೀನು ಎಲ್ಲ ಯಾರ ಪ್ರೇರೇಪಣಿ ಅನ್ನ ತೆಗಿತಿದ್ನ ಚಿಕ್ಕವಳಿಂದ ಅವನ್ನ ಅದು ಚಿತ್ರಕಲೆ ನನ್ನಲ್ಲಿ ಬಂತು ಅನ್ನ ಪ್ರೇರಣೆ ಇದು ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣನ ಆಗಿರುವಂತ ಅವರ ಚಿತ್ರವನ್ನು ಬಿಡಿಸ್ತಾ ಇದ್ರಂತ ಸೊ ಆ ಅಣ್ಣನ ಒಂದು ಪ್ರಭಾವ ಬೇರಿ ಇವರು ಕೂಡ ಸುಂದರವಾದ ಕವಿತೆಗಳನ್ನ ಸಿವಿಲೆಲ್ಲ ಏನಪ್ಪಾ ಅಂದ್ರೆ ಬಿಡಿಸಿದಾಳೆ ಇಲ್ಲಿ ನಮ್ಮ ನೆರೆಗಲ ರಾಜಂತ ಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿಗಳ ಚಿತ್ರ ಹೀಗೆ ಅನೇಕ ಚಿತ್ರಗಳನ್ನು ಬಿಡಿಸಿದ್ದಾರೆ ಕವಿತೆಗಳೆಂಬ ಅದ್ಭುತವಾಗಿ ಬರ್ತಿದ್ಯಮ್ಮ ಈ ಕವಿತೆಗಳನ್ನ ಕೆಲವೇ ನಮ್ಮ ನಮ್ಗೆ ಶಬ್ದಗಳನ್ನ ಹೇಳಿಲ್ಲ ಈ ತರಹದ ಶಬ್ದ ಬಂಡಾರ ಇರುವಂತ ನಿನಗೆ ಇದು ಒಂದು ಕವಿತೆ ಬರೆಯುವುದು ಯಾರ ಪ್ರೇರೇಪಣೆ ಆಯ್ತು ನಿಮಗೆ ಯಾರು ಮನೆಯಲ್ಲಿ ಅಮ್ಮ ದೊಡ್ಡಮ್ಮ ಅವರೆಲ್ಲ ಧಾರ್ಮಿಕ ಕಥೆಗಳನ್ನ ಹೇಳ್ತಾ ಇದ್ರು ಪ್ರಭಾವ ಬೀರಿ ಹಾಗೆ ಇದು ಕಲೆ ಹುಟ್ಟು ಅದ ಅದನ್ನ ಮುಂದುವರ್ಸಿಂತ ಬಂದ್ನೆ ಪುಸ್ತಕಗಳೆಲ್ಲ ಓದು ಓದಿದ್ದು ಹಾಗು ಎಲ್ಲಾ ಒಂದು ಶಬ್ದ ಭಂಡಾರಗಳನ್ನ ತಿಳ್ಕೊಂಡಿದ್ದಕ್ಕಾಗಿ ಅದು ಒಂದು ಶಬ್ದ ಜ್ಞಾನ ನನ್ನಲ್ಲಿ ಬಂತು ಹಾಗು ಅದು ಕವನಗಳ ಮೂಲಕ ನಾವು ಅವಳನ್ನ ವ್ಯಕ್ತಪಡಿಸಿದ್ವಿ ಆ ಕವನಗಳನ್ನು ನಾವು ಹೋಳ್ತಾ ಇದ್ರೆ ನಮ್ಗೆ ಮೊನ್ನೆ ದಿವಸ ನಾವು ಶಿಕ್ಷಕರ ದಿನಾಚರಣೆ ನಮ್ಮ ಗುರುಗಳಾದಂತ ಆ ಈಶ್ವರ ಅದೇವರಿ ಏನಪ್ಪ ಅಂದ್ರೆ ಆ ಕವನ ವಚನ ಮಾಡಿದ್ವಿ ಸೊ ಮಾಡಿದ್ರೆ ಗುರುಗಳು ಆ ಶಬ್ದಗಳೇ ನಮಗೆ ಹೊಳ್ಳಿಲ್ಲ ಗುರುಗಳಿಗೆ ಅಂತ ಒಂದು ಆ ಶಬ್ದ ಭಂಡಾರವನ್ನು ಅದ್ಭುತವಾದ ಶಬ್ದ ಭಂಡಾರವನ್ನು ಬಂದ ಬಂದಿದ್ವಿ ಈ ಒಂದು ಕಲೆಯನ್ನ ಹೀಗೆ ನೀವು ಮರೆಸಿಕೊಂಡು ಮುಂದುವರೆಸ್ಕೊಂಡು ಹೋಗಮ್ಮ ಜೊತೆಗೆ ಆಗ ನೋಡ್ರಿ ಕೆಲ ಸಂಘ ಸೌತ್ಕೊಂಡ ನಿಮ್ ಪ್ರಶಸ್ತಿಗಳು ಇಲ್ಲಿ ನೋಡ್ರಿ ರಾಷ್ಟ್ರೀಯ ಪ್ರಶಸ್ತಿಯನ್ನು ಯಾರು ಕಪ್ಪತ್ತಿಗೆರೆ ಫೌಂಡೇಶನ್ ಅವರು ಸ್ನೇಹ ಜೀವಿ ಅಂತ ಹೇಳಿ ನಿಮಗೆ ಎಷ್ಟು ಖುಷಿ ಅಮ್ಮ ನನಗೆ ತುಂಬಾ ಖುಷಿ ಆಯ್ತು ಅವರು ನನ್ನ ನನ್ನ ಒಂದು ಪ್ರತಿಭೆಯನ್ನ ಮೆಚ್ಚಿ ಅವರು ನನಗೆ ಪ್ರಶಸ್ತಿಯನ್ನ ಕೊಟ್ಟಿದ್ದಕ್ಕಾಗಿ ತುಂಬಾ ಸಂತೋಷ ಆಯ್ತು ಚಿಕ್ಕಬಳ್ಳಾಪುರದಿಂದ ಅವರು ಕೂಡ ಪ್ರಶಸ್ತಿಗಳನ್ನು ಕೊಟ್ಟಾಗ ಈ ಶಾಲೆ ಎಲ್ಲಗಳ ಏನಪ್ಪಾ ನಿಮಗೆ ಹೆಂಗ ಇವ ಇನ್ನೂ ಹೆಚ್ಚು ಏನಪ್ಪ ಅಂದ್ರೆ ಸಾಧನೆ ಮಾಡ್ಲಿಕ್ಕೆ ನಿಮಗೊಂದು ಆ ಪ್ರೇರೇಪಣೆ ಜೊತೆಗೆ ನಾನು ಈಗ ನೀವೊಂದು ಒಂದು ಕವನ ವಾಚ ಮಾಡಮ್ಮ ಯಾವ್ದು ಮಾಡ್ತೀರಿ ನಾನು ಶಿಕ್ಷಕರ ದಿನಾಚರಣೆ ಕುರಿತು ಒಂದು ಕವನವನ್ನ ರಚಿಸಿದ್ದೆ ಅದನ್ನ ಇದರ ಶೀರ್ಷಿಕೆ ಸತ್ಯದ ಸಾರಥ್ಯದಲ್ಲ ಜ್ಞಾನ ದಾಹವ ತನಿಸಿ ಮಹಾಗುರುವೆ ಅಜ್ಞಾನದ ಅಂಧತ್ವವ ನಡೆಸಿ ಸುಜ್ಞಾನದ ಸುಮವ ಸಿಂಚಿಸಿ ಸನ್ಮಾರ್ಗದೆಡೆಯನ್ನ ನಡೆಸಿ ಧರ್ಮದ ಜೀವಿಗೆಯನ್ನ ಸಾಗಿಸಿ ಗುರುವೆ ಭವದ ಭಾವವ ನೆಸಿ ಅನುಭಾವವ ಅನುಗೊಳಿಸಿ ಸನ್ನಡತೆಯ ನಿರಿಸಿ ಸಚಾರಿತ್ಯದ ಸಾಕಾರಕ್ಕೆ ನರ್ಗೊಳಿಸಿ ಗುರುವೆ ಪಾಂಡಿತ್ಯದ ಪಾತಾಳಕ್ಕೆ ನಿಲ್ಲಿಸಿ ಪರಮ ಸತ್ಯದ ಆಳವ ನರಿಸಿ ಜ್ಞಾನದಗ್ನಿಯ ಅಥವಾ ಏನಪ್ಪ ಈಗ ನೋಡಿದ್ ನಾವು ನೋಡ್ತಾ ಇದೀವಿ ಅಂದ್ರೆ ಪ್ರತಿಯೊಬ್ರು ಕೂಡ ಮೊಬೈಲ್ ನೋಡಿದ್ರೆ ಮೊಬೈಲ್ ಅಂತ ಅವರಿಗೆ ನೀವೇನು ಇಷ್ಟಪಡ್ತೇನೆ ಮೊಬೈಲ್ ಒಳ್ಳೆಯದಕ್ಕೂ ಇದೆ ಹಾಗೂ ಕೆಟ್ಟದಕ್ಕೂ ಇದೆ ಆದ್ರೆ ನಾವು ಮೊಬೈಲ್ ನೋಡ್ಬೇಕು ಏನ ನಮ್ಗ ನಮ್ಮ ಒಂದು ಮುಂದಿನ ಭವಿಷ್ಯಕ್ಕಾಗಿ ಏನು ಒಳ್ಳೆಯದು ಉಪಯುಕ್ತವಾದದ್ದು ಏನಿದೆಯೋ ಅದನ್ನ ನಾವು ಮೊಬೈಲ್ ನಲ್ಲಿ ನೋಡ್ಬೇಕು ಆದ್ರೆ ಉಪಯುಕ್ತ ನಮ್ಗೆ ಅದು ಉಪಯೋಗ ಇಲ್ಲ ಅನ್ನೋದನ್ನ ನಾವು ಅದರಲ್ಲಿ ನೋಡ್ಲಿಕ್ಕೆ ಹೋಗಬಾರ್ದು ಅದು ಎಷ್ಟು ಒಳ್ಳೆಯದು ಅಷ್ಟೇ ಕೆಟ್ಟ ಪ್ರಭಾವವನ್ನ ನಮ್ಮ ಮೇಲೆ ಬೀರ್ತೈತಿ ಆ ನಾನು ಬಹಳ ನನಗೆ ಉಪ ನನ್ನ ಶಾಲೆಯಲ್ಲಿ ಏನಾದ್ರು ವರ್ಕ್ ಇದ್ರೆ ಅಷ್ಟೇ ನಾನು ಫೋನ್ ಅನ್ನು ಬಳಸ್ತೀನಿ ಉಳಿಕೆ ಸಮಯದಲ್ಲಿ ನಾನೇನು ಬಳಸೋದಿಲ್ಲ ನಮ್ಮ ಮನೆಯಲ್ಲಿ ಕೂಡ ಫೋನ್ ಅಲ್ಲಿ ಏನು ಹಚ್ಚಿದ್ರು ಅಜ್ಜಿನವರ ಪ್ರವಚನಗಳನ್ನಾಗಿರ್ಬೋದು ಹಾಗೂ ಆ ಧಾರ್ಮಿಕ ಗೀತೆಗಳನ್ನ ನಮ್ಮ ಮನೆಯಲ್ಲಿ ಫೋನ್ ಅಲ್ಲಿ ಹಚ್ಚಿರ್ತಾರೆ ಹಾಗೂ ಇವೆಲ್ಲ ಪ್ರಭಾವ ಬೀರಿ ನಾನು ಫೋನ್ ಅನ್ನು ಬಹಳ ಆ ಉಪಯೋಗನೂ ಮಾಡೋದಿಲ್ಲ ಏನಾದ್ರು ಶಾಲೆಯ ವರ್ಕ್ ಇದ್ದಾಗ ಅಷ್ಟ ಮತ್ತು ಏನಾರ ನೋಡ್ಬೇಕು ಅನಿಸ್ತಾ ಏನಾರ ಧಾರ್ಮಿಕ ಗೀತೆಗಳನ್ನ ನೋಡ್ತೇನೆ ಹಾಗೂ ಶ್ರೇಷ್ಠ ಕವಿಗಳ ಕವನಗಳನ್ನ ಬರೆದಿದ್ದನ್ನ ನಾನು ನೋಡ್ತೀನಿ ಅವ್ರು ಹೆಂಗ ತಮ್ಮ ಶಬ್ದಗಳನ್ನ ಕವನಗಳ ಮೂಲಕ ವ್ಯಕ್ತಪಡಿಸಿದ್ದಾರೆ ಹಾಗೆ ಶಬ್ದಗಳ ಜ್ಞಾನ ಯಾವ ರೀತಿ ಅವರಲ್ಲಿ ಇತ್ತು ಎನ್ನುವುದನ್ನ ಈ ರೀತಿ ಶಬ್ದ ಸಂಗ್ರಹ ಈ ಒಂದು ನನಗೆ ನಾಲೆಜ್ ಬರುವಂತ ವಿಷಯಗಳನ್ನ ಫೋನ್ ಅಲ್ಲಿ ನೋಡ್ತೀನಿ ಮತ್ತು ಇವೇನಾ ನನ್ನ ಅಭ್ಯಾಸಕ್ಕೆ ಸಂಬಂಧಿಸಿದಂತೆ ಏನಾದ್ರು ಚಿತ್ರಗಳ ಮೂಲಕ ನಾನ್ ನೋಡ್ಬೇಕ ಅನ್ನಸ್ತೇನ್ ಅಂತಂದ್ರ ನಾ ಫೋನ್ ಒಳಗ ಅವ್ನೆಲ್ಲ knowledge full ವಿಷಯಗಳನ್ನೆಲ್ಲಾ ನಾ ನೋಡ್ತೀನಿ. ಅದನ್ನ ಬಿಟ್ಟು ಏನನ್ನು ನಾನು phone ಅಲ್ಲಿ ನೋಡಲ್ಲಾ ಹೆಚ್ಚು phone ಅನ್ನು phone ಅನ್ನು ಬಳಸೋದಿಲ್ಲ. ಇಂತ ಒಳ್ಳೆಯ ವಿಷಯವನ್ನ ನಮ್ಮ ಅನೇಕ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನ ನೀಡ್ತದೆ. ಮೊಬೈಲ್ ಅನ್ನ ಆ ನಾವು ಕೆಟ್ಟದ್ ಅಂತ ಹೇಳೋದಲ್ಲ ಜೊತೆಗೆ ಅದು ನಮಗೆ knowledge ಕೊಡ್ತದ knowledge person ಅಷ್ಟೇ ಅದು ನೋಡ್ಬೇಕು ಜೊತೆಗೆ ನಾವೇನಪ್ಪಾ ನಮ್ಮ ಕೆಲಸವನ್ನ. ಆ ಅಚ್ಚುಕಟ್ಟಾಗಿ ಮಾಡಿದ್ರೆ ನಾವು ಒಂದು ಯುವ ಸಮಾಜದಲ್ಲಿ ಅಥವಾ ನಮ್ಮ ಇನ್ನು ಕಂಡ ಹಾಗೆ ಒಂದು ಸಾಧನೆ ಮಾಡ್ಲಿಕ್ಕೆ ಉಪಯುಕ್ತ ಅನ್ನುವಂಥದ್ದು ಒಳ್ಳೆ ಮಾಹಿತಿಯನ್ನು ನೀಡಿದೆ ಹೀಗೆ ಏನಪ್ಪ ಅಂದ್ರೆ ಈಗ ನಿಮಗೊಂದು ಒಂದು ಪ್ರಶ್ನೆ ಅನೇಕ ಆ ನೀವು ಈ ಒಂದು ಮುಂದೆ ಏನ್ ಆಗ್ಬೇಕು ಮಾಡಿದ್ರಿ ನಿಮಗೆ ಒಂದು ಗುರಿ ಏನಿದ ನಾನು ಮುಂದೆ ಡಾಕ್ಟರ್ ಆಗ್ಬೇಕಂತ ಮಾಡಿದೀನಿ ನಂದು ಸೆಕೆಂಡ್ ಪಿ ಯು ಸಿ ಮುಗಿದ್ಮೇಲೆ ನೀಟ್ ನೀಟ್ ಒಳಗ ಒಳ್ಳೆ ರ್ಯಾಂಕ್ ತಗೊಂಡು ಡಾಕ್ಟರ್ ವೆರಿ ಗುಡ್ ಒಳ್ಳೆ ಕನಸು ನನಸ ಆಗ್ಲಿ ಎಲ್ಲಾರು ನಮ್ಮ ಎಲ್ಲಾರ ಪ್ರೋತ್ಸಾಹ ಶಿಕ್ಷಕರಿಗೂ ಪ್ರೋತ್ಸಾಹ ಮೇಲೆ ನಮ್ಮ ಬೆಲೆ ಇರ್ತೈತಿ ಹಾಗೆ ಆ ಒಂದು ಈ ಒಂದು ಜೊತೆ ಈಗ ಈ ಒಂದು ಇಷ್ಟೆಲ್ಲ ಸಾಧನೆ ಮಾಡಿದ್ರಿ ನಿಮ್ಮ ತಂದೆ ತಾಯಿಗೆ ಯಾವ ರೀತಿ ನಮನಗಳ ಸಮಸ್ಯೆಗೆ ಇಷ್ಟಪಡ್ತೀರಿ ವಿಶೇಷವಾಗಿ ನಮ್ಮ ತಾಯಿಯವರಿಗೆ ನಾನು ಬಹಳ ಧನ್ಯವಾದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ವ್ಯಕ್ತಪಡಿಸ್ತೇನೆ ಯಾಕಂದ್ರೆ ಅವರು ನನ್ನ ಈ ಕವನ ಹಾಗೂ ಚಿತ್ರಕಲೆಯ ಒಂದು ಮನೋಭಾವನ್ನ ನನ್ನಲ್ಲಿ ಬೆಳೆಸಿದವರು ಅಂದ್ರೆ ಅವರು ಅವರು ನನ್ನ ಅವರು ಅವುಗಳಿಗೆ ಪ್ರೋತ್ಸಾಹ ಸರಿಯಾದ ಪ್ರೋತ್ಸಾಹನ ನೀಡದ ಇದ್ರೆ ನಾನು ಇಷ್ಟು ಮುಂದುವರಿತಿದ್ದಿಲ್ಲ ಅವರ ಸಹಕಾರ ಬಹಳ ಮುಖ್ಯವಾದಂತ ನಾನಿಂದು ನೆನೆಸ್ಕೊಳ್ತೀನಿ ಹಾಗೂ ನಮ್ಮ ತಂದೆಯವರು ಕೂಡ ಅಷ್ಟೇ ಪ್ರೋತ್ಸಾಹನ ನೀಡ್ತಾರ ಮತ್ತು ಅವ್ರು ವಿದ್ಯಾಭ್ಯಾಸದಲ್ಲಿ ನನ್ನನ್ನ ಅಹ್ ಬಹಳ ಅಂದ್ರೆ ಬಹಳ ಅಹ್ ತಲೀನವಾಗುವಂತೆ ಅವರ ಒಂದು ವರ್ತನೆ ನನ್ನಲ್ಲಿ ಮೂಡ್ಸುತ್ತ ಅವರು ಆ ರೀತಿ ನೀನು ಓದು ಅಂತ ಅವರೆಲ್ಲ ಪ್ರೋತ್ಸಾಹ ನುಡಿಗಳು ನನ್ನಲ್ಲಿ ವಿದ್ಯಾಭ್ಯಾಸಕ್ಕೆ ಒಂದು ಉತ್ತೇಜನವನ್ನ ನೀಡುತ್ತಾರೆ ಅನುಭವ ಈ ಒಂದು ಸಂದರ್ಶನ ಮೂಲತೆ ತಮ್ಮ ಅನುಭವವನ್ನು ಹಂಚ್ಕೋದಕ್ಕಾಗಿ ಕನಕ ಟಿವಿ ನಮಗೆ ಧನ್ಯವಾದಗಳು ಹೀಗೆ ನಿಮ್ಮ ಒಂದು ಸಾಧನೆ ನಿಮ್ಮ ಒಂದು ಕನಸು ಇಡೇ ಇರಲಿ ಆ ಜೊತೆಗೇನಂತಂದ್ರ ಆ ನಿಮ್ಮ ಅವರು ಕೂಡ ಪ್ರತಿಭಾವಂತ ವಿದ್ಯಾರ್ಥಿ ಅವರ ಅವ್ರ ಜೊತೆ ಬಗ್ಗೆ ಹೇಳಲಿಕ್ಕೆ ಏನಿಷ್ಟ ಅವರು ಕೂಡ ಈ ಸಲ ಫಸ್ಟ್ ಪಿಯುಸಿನ ಎಸ್ ಎ ಕಾಲೇಜ್ ಒಳಗ ಕಲಿತಾ ಇದಾರೆ ಹೋದ ಸಲ ಎಸ್ ಒಳಗ ನೈಂಟಿ ಫೈವ್ ಪಾಯಿಂಟ್ ಸಮಥಿಂಗ್ ಅವ್ರ ರಿಸಲ್ಟ್ ಅನ್ನು ಮಾಡಿದ್ದಾರೆ ಅವ್ರ ಹೆಸರು ಶಿವಕನ್ಯಾ ಸೋಮ್ಗು ಅವರು ಅವರ ಸತತ ಪ್ರಯತ್ನ ನಾನು ಅವ್ರ ಜೊತೆ ಇದ್ದೆ ಅವರ ಪ್ರಯತ್ನನ ನಾನ್ ನೋಡ್ತಿದ್ನೆ ಯಾಕಂದ್ರೆ ನಾನು ಒಂದ್ಸಲ ಎಸ್ ಎಸ್ ಎಲ್ ಸಿ ಅವರ ಒಂದು ವಿದ್ಯಾಭ್ಯಾಸದ ವಿಧಾನವನ್ನ ನಾನು ಮುಂದೆ ಅನುಸರಿಸ್ತೀನಿ ಯಾಕಂದ್ರೆ ಅವರಷ್ಟು ಕಷ್ಟಪಟ್ಟು ಓದಿದ್ರು ಅದನ್ನ ಇಂದು ನನ್ನ ತಲೆಯಲ್ಲಿ ಅದು ಅವರು ಹೆಂಗ್ ಓದಿದ್ದಾರೆ ಅನ್ನೋದು ಗೊತ್ತಿದೆ ಅದಕ್ಕಾಗಿ ಅವರು ನೈಂಟಿ ಫೈವ್ ಪರ್ಸೆಂಟ್ ತೆಗೆದ್ರು ಅಂತ ನಾನು ಒಂದು ಹೆಮ್ಮೆಯಿಂದ ಹೇಳ್ತೇನೆ ಯಾಕಂದ್ರೆ ಅವರು ಓದಿದ್ದ ನಾನು ಕಣ್ಣಾರೆ ನೋಡಿದ್ದೇನೆ ಮತ್ತು ರೆಸಲ್ಟ್ ಅನ್ನು ತೆಗ್ದನ್ನು ಸಹ ಕನ್ನಾರಿ ನೋಡಿದ್ದೇನೆ ಅವರ ಒಂದು ಎಸ್ ಎಸ್ ಎಲ್ ಸಿ ಫಲಿತಾಂಶ ಮುಂದೆ ನನಗೂ ಒಂದು ಪ್ರೇರಣೆಯನ್ನು ನೀಡಲಿದೆ ಅಂತ ಹೆಮ್ಮೆಯಿಂದ ಹೇಳ್ತೀನಿ ಹಾಗೆ ನೋಡಿ ಅಕ್ಕ ತಿಂಗಳ ಒಂದು ಸಾಧನೆ ಏನಪ್ಪ ಹಿಂಗೆ ಮುಂದೆ ನಾವು ತಾವು ಅನೇಕ ನಾವು ಸಾಧಕರನ್ನು ನೋಡ್ತೇವೆ ಅನೇಕ ಲಿಸ್ಟ್ ಶಾಲೆಯಲ್ಲಿ ಅನೇಕ ಅದ್ಭುತ ಸಾಧಕರನ್ನು ಆ ಸಾಧಕರ ಲಿಸ್ಟ್ ವೇಳೆ ತಾವು ಕೂಡ ಬರಲಿ ಆಶಿಸ್ತೀವಿ ತಾವು ಕೂಡ ಏನಪ್ಪ ಅಂದ್ರೆ ಹಿಂಗೆ ತಮ್ಮ ವಿದ್ಯಾಭ್ಯಾಸ ಒಂದು ಕಲೆ ಒಂದು ಆಯ್ತಾ ತನಕ ಟಿವಿ ಸಂದರ್ಶನಕ್ಕೆ ತಾವು ಅನುಮತಿ ಕೊಟ್ಟಿದ್ರೆ ತಮ್ಮ ಪೂರ್ವಕಲ್ವ ನಮಸ್ಕಾರ